ಉಪರಾಷ್ಟ್ರಪತಿ ಧನಕರ್ ರಾಜೀನಾಮೆ ರಾಜಕೀಯ ಸಂಚಲನಕ್ಕೆ ಕಾರಣವಾಗಿದೆ. ಧನಕರ್ ರಾಜೀನಾಮೆ ಅನ್ನೋದು ವಿಪಕ್ಷಗಳಿಗೆ ಒಂದು ಅಸ್ತ್ರ ಸಿಕ್ಕಂತಾಗಿದೆ. ಇಂಡಿಯಾ ಕೂಟ ವರ್ಸಸ್ ಎನ್ಡಿಎ ವಾಕ್ ಸಮರಕ್ಕೆ ಕಾರಣವಾಗಿದೆ. ವಿಪಕ್ಷಗಳಿಗೆ ಒಂದು ದೊಡ್ಡ ಅಸ್ತ್ರ ಸಿಕ್ಕಂತಾಗಿದೆ. ಈಗ ರಾಜನಾಥ್ ಸಿಂಗ್ ಮನೆಯಲ್ಲಿ ದಿಢೀರ್ ಸಭೆ ನಡೀತಾ ಇದೆ. ಹಲವು ಸಚಿವರು ಬಂದಿದ್ದಾರೆ, ಸಭೆ ನಡೆಸ್ತಾ ಇದ್ದಾರೆ. ಅಮಿತ್ ಶಾ, ಶಿವರಾಜ್ ಸಿಂಗ್ ಚೌಹಾಣ್ ರಾಜನಾಥ್ ನಿವಾಸಕ್ಕೆ ಬಂದಿದ್ದಾರೆ. ಹಲವು ಸಚಿವರಿದ್ದಾರೆ. ಈ ಬಗ್ಗೆ ಸಭೆ ನಡೀತಾ ಇದೆ. ಉಪರಾಷ್ಟ್ರಪತಿ ಧನಕರ್ ರಾಜೀನಾಮೆ ಸಂಚಲನಕ್ಕೆ ಕಾರಣವಾಗಿದೆ. ರಾಜೀನಾಮೆಗೆ ಕಾರಣವನ್ನ ಕೊಟ್ಟು ರಾಜೀನಾಮೆ ಪತ್ರವನ್ನ ರವಾನಿಸಿದ್ದಾರೆ ಉಪರಾಷ್ಟ್ರಪತಿ ಧನಕರ್. ಆರೋಗ್ಯದ ಕಾರಣವನ್ನ ಕೊಟ್ಟಿದ್ದಾರೆ. ಆದ್ರೆ ವಿಪಕ್ಷಗಳು ಇದರ ಹಿಂದೆ ಬೇರೆಯದ್ದೇ ಕಾರಣ ಇದೆ ಅಂತ ಹೇಳ್ತಾ ಇವೆ. ಇಂಡಿಯಾ ಕೂಟ ಮತ್ತು ಎನ್ಡಿಎ ನಡುವಿನ ವಾಕ್ಸಮರಕ್ಕೆ ಇದು ಕಾರಣವಾಗಿದೆ. ಒಂದ್ ಕಡೆ ಬಿಜೆಪಿಯಲ್ಲಿ ಸಭೆ ನಡೀತಾ ಇದ್ರೆ ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರು ಕೂಡ ಸಭೆ ನಡೆಸಿದ್ದಾರೆ. ಖರ್ಗೆ ಕಚೇರಿಯಲ್ಲೂ ಸಭೆ ನಡೀತಾ ಇದೆ. ಧನಕರ್ ರಾಜೀನಾಮೆ ಬಗ್ಗೆ ಕಾಂಗ್ರೆಸ್ ಚರ್ಚೆ ನಡೆಸಿದೆ. ರಾಜೀನಾಮೆಗೆ ಬೇರೆ ಕಾರಣ ಇದೆ ಅಂತ ಕಾಂಗ್ರೆಸ್ ಹೇಳಿತ್ತು. ಕಲಾಪದಲ್ಲಿ ಧನಕರ್ ರಾಜೀನಾಮೆ ಅಸ್ತ್ರ ಪ್ರಯೋಗ ಆಗಲಿದೆ. ಬಿಜೆಪಿ ವಿರುದ್ಧ ಮುಗಿಬೀಳೋದಕ್ಕೆ ಕಾಂಗ್ರೆಸ್ ರೆಡಿಯಾಗಿದೆ. ಆರೋಗ್ಯ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದ ಧನಕರ್ ತಮ್ಮ ರಾಜೀನಾಮೆ ಪತ್ರದಲ್ಲೂ ಕೂಡ ಅದನ್ನೇ ಹೇಳಿದ್ದಾರೆ. ಆದ್ರೆ ಕಾಂಗ್ರೆಸ್ ಹೇಳ್ತಾ ಇರೋದೇ ಬೇರೆ. ಈ ರಾಜೀನಾಮೆಗೆ ಬೇರೆಯದ್ದೇ ಕಾರಣ ಇದೆ ಅಂತ ಕಾಂಗ್ರೆಸ್ ಹೇಳ್ತಾ ಇದ್ದು, ನಿನ್ನೆಯಿಂದ ಸಂಸತ್ ಅಧಿವೇಶನ ಆರಂಭ ಆಗಿದೆ. ಇವತ್ತು ಎರಡನೇ ದಿನ. ಇದನ್ನೇ ಅಸ್ತ್ರವಾಗಿ ಬಳಸ್ಕೊಳ್ಳೋದಕ್ಕೆ ಈಗ ಕಾಂಗ್ರೆಸ್ ರೆಡಿ ಆಗಿದೆ. ಮೊದಲ ದಿನದ ಸಂಸತ್ತಿನ ಅಧಿವೇಶನದಲ್ಲೇ ತಮ್ಮ ರಾಜೀನಾಮೆಯನ್ನ ಕಳಿಸಿದ್ದಾರೆ ಉಪರಾಷ್ಟ್ರಪತಿ ಧನಕರ್. ಉಪರಾಷ್ಟ್ರಪತಿ ಆಗ್ತಾರಾ ನಿತೀಶ್ ಕುಮಾರ್? ಬಿಹಾರ್ ಚುನಾವಣೆಗೆ ಇದೆಯಾ ರಾಜೀನಾಮೆಯ ಲಿಂಕ್? ನಿತೀಶ್ ಕುಮಾರ್ಗೆ ಉಪರಾಷ್ಟ್ರಪತಿ ಪಟ್ಟ ದಕ್ಕುತ್ತಾ? ನಿತೀಶ್ ಕುಮಾರ್ ಪರ ಬಿಹಾರ್ ಬಿಜೆಪಿ ಶಾಸಕರು ಮನವಿ ಮಾಡಿದ್ದಾರೆ. ಉಪರಾಷ್ಟ್ರಪತಿ ಮಾಡೋದಕ್ಕೆ ಬಿಜೆಪಿ ಶಾಸಕರ ಒತ್ತಾಯ ಇದೆ. ನಿತೀಶ್ರನ್ನ ಉಪರಾಷ್ಟ್ರಪತಿ ಮಾಡೋದಕ್ಕೆ ಶಾಸಕರು ಆಗ್ರಹಿಸಿದ್ದಾರೆ. ಏನ್ ಕಾರಣ ಹಾಗಾದ್ರೆ? ಆರೋಗ್ಯ ಕಾರಣ ಅಂತ ಸ್ವತಃ ಧನಕರ್ ಹೇಳ್ತಾ ಇದ್ರೆ, ಅಂದ್ರೆ ತಮ್ಮ ರಾಜೀನಾಮೆ ಪತ್ರದಲ್ಲಿ ಹಾಗೆ ಬರೆದಿದ್ದಾರೆ. ಕಾಂಗ್ರೆಸ್ ಹೇಳ್ತಾ ಇರೋದೇ ಬೇರೆ, ಇದೆಲ್ಲದಕ್ಕೂ ಬೇರೆಯದ್ದೇ ಕಾರಣ ಇದೆ ಅಂತ. ಈಗ ಮತ್ತೊಂದು ಆಂಗಲ್ ಮುಂದೆ ಬರ್ತಾ ಇದೆ, ನಿತೀಶ್ ಕುಮಾರ್ ಉಪರಾಷ್ಟ್ರಪತಿ ಆಗ್ತಾರಾ ಅಂತ. ಬಿಹಾರ್ ಚುನಾವಣೆ ಮತ್ತು ಈ ರಾಜೀನಾಮೆ ಲಿಂಕ್ ಇದೆಯಾ? ನಿತೀಶ್ ಕುಮಾರ್ಗೆ ಉಪರಾಷ್ಟ್ರಪತಿ ಪಟ್ಟವನ್ನ ಕಟ್ಟಲಾಗತ್ತ?
ಉಪರಾಷ್ಟ್ರಪತಿ ಮಾಡಬೇಕು ಅಂತ ಬಿಜೆಪಿ ಶಾಸಕರ ಒತ್ತಾಯ ಕೂಡ ಇದೆ. ನಿತೀಶ್ ಕುಮಾರ್ ಪರ ಬಿಹಾರದ ಬಿಜೆಪಿ ಶಾಸಕರು ಮನವಿ ಮಾಡಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಪ್ರಶಾಂತ್ ನಾಥ್ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಉಪರಾಷ್ಟ್ರಪತಿಯ ರಾಜೀನಾಮೆ ಪತ್ರದಲ್ಲಿ ಆರೋಗ್ಯದ ಕಾರಣ ಅಂತ ಉಪರಾಷ್ಟ್ರಪತಿಗಳು ಬರೆದಿದ್ರು ಸಹ ಕಾಂಗ್ರೆಸ್ ಹೇಳ್ತಾ ಇರೋದು ಬೇರೆಯದ್ದೇ ಕಾರಣ ಅಂತ. ಮತ್ತೊಂದು ಆಂಗಲ್ ಈಗ ಮುಂದೆ ಬರ್ತಾ ಇರೋದು ನಿತೀಶ್ ಕುಮಾರ್ ರನ್ನ ಉಪರಾಷ್ಟ್ರಪತಿ ಹುದ್ದೆಗೆ ಏರಿಸಲಾಗುತ್ತಾ ಅಂತ. ಸೊ ಏನೆಲ್ಲ ವಿಮರ್ಶೆಗಳು ನಡೀತಾ ಇದೆ ಈಗ?
ಶ್ವೇತಾ, ನಿನ್ನೆ ರಾತ್ರಿ 9:35 ಸುಮಾರಿಗೆ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ತಮ್ಮ ರಾಜೀನಾಮೆ ಪತ್ರವನ್ನು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಕಳಿಸ್ಕೊಟ್ಟಾಗ ಅದರಲ್ಲಿ ಪ್ರಮುಖವಾಗಿ ಮೆಡಿಕಲ್ ಗ್ರೌಂಡ್ಸ್ ಮೇಲೆ, ಹೆಲ್ತ್ ಗ್ರೌಂಡ್ಸ್ ಮೇಲೆ ನಾನು ರಾಜೀನಾಮೆಯನ್ನು ಕೊಡ್ತಾ ಇದ್ದೀನಿ, ಕಾನ್ಸ್ಟಿಟ್ಯೂಷನ್ನ ಆರ್ಟಿಕಲ್ 67 ಪ್ರಕಾರ ನಾನು ರಾಜೀನಾಮೆಯನ್ನು ಕೊಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿದರು. ಮೇಲ್ನೋಟಕ್ಕೆ ಅವರು ವೈದ್ಯಕೀಯ ಕಾರಣಗಳಿಗೋಸ್ಕರ ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತಕ್ಕಂಥದ್ದನ್ನು ಹೇಳಿದರು ಕೂಡ, ನಿನ್ನೆ ಇಡೀ ದಿನ ಮಾನ್ಸೂನ್ ಅಧಿವೇಶನದ ಮೊದಲ ದಿನ ಉಪರಾಷ್ಟ್ರಪತಿ ರಾಜ್ಯಸಭಾ ಸಭಾಪತಿ ಏನಾಗಿರ್ತಾರೆ, ತುಂಬ ಆಕ್ಟಿವ್ ಆಗಿ ಸದನದಲ್ಲಿದ್ದರು. ನಿನ್ನೆ ಈ ಒಂದು ನ್ಯಾಯಮೂರ್ತಿಗಳ ವಿರುದ್ಧದ ಎನ್ಕ್ವೈರಿ ಆ್ಯಕ್ಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಅನುಮತಿಯನ್ನು ಕೋರಿ ವಿಪಕ್ಷಗಳು ಸಲ್ಲಿಸಿರ್ತಕ್ಕಂಥ ಒಂದು ಗೊತ್ತುವಳಿ ಏನಿತ್ತು ಅಥವಾ ಅದರ ಅರ್ಜಿ ಏನಿತ್ತು ಅದನ್ನು ಕೂಡ ತೆಗೆದುಕೊಂಡು ಅದನ್ನು ಸೆಕ್ರೆಟರಿ ಜನರಲ್ಗೆ ಕೂಡ ಕಳಿಸ್ಕೊಟ್ಟಿದ್ರು. ನಿನ್ನೆ BAC meeting, business advisory committee ಎರಡು ಸಭೆಗಳನ್ನು 12:30ಕ್ಕೆ 4:30ಕ್ಕೆ ಎರಡೂ ಸಭೆಗಳಲ್ಲಿ ಜಗದೀಪ್ ಧನ್ಕರ್ ತುಂಬ ಆಕ್ಟಿವ್ ಆಗಿದ್ದರು. ಏಕಾಏಕಿ ರಾತ್ರಿ ಯಾಕೆ ರಾಜೀನಾಮೆ ಕೊಟ್ಟರು ಅಂತಕ್ಕಂಥದ್ದರ ಬಗ್ಗೆ ಸಾಕಷ್ಟು ರೀತಿಯ ಚರ್ಚೆಗಳು, ಸ್ಪೆಕ್ಯುಲೇಷನ್ಸ್ಗಳು ನಡೆದಿವೆ. ಒಂದು ಮೊದಲನೇದಾಗಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಅನ್ಸಿರುವ ಪ್ರಕಾರ, ಯಾಕಂದರೆ ಹೆಲ್ತ್ ಗ್ರೌಂಡ್ಸ್ ಮೇಲೆ ಇಳಿಬೇಕಾದ್ರೆ ಜಗದೀಪ್ ಧನ್ಕರ್ ಇಲ್ಲಪ್ಪ ಭಾಳ ವರ್ಷ ದಿನಗಳ ಕಾಲ ಮನೆಯಿಂದ ಹೊರಗೆ ಬಂದಿರಲಿಲ್ಲ, ಭಾಳ ದಿನಗಳ ಕಾಲ ಸದನದಲ್ಲಿ ಕಾಣಿಸ್ಕೊಂಡಿರಲಿಲ್ಲ ಅಂತಕ್ಕಂಥದ್ದಾದರೆ ಅದು ಆ ಒಂದು ಕಾರಣವನ್ನು ನಂಬಬಹುದಿತ್ತೇನೋ. ಆದರೆ ನಿನ್ನೆ ಇಡೀ ದಿನ ಜಗದೀಪ್ ಧನ್ಕರ್ ತುಂಬ ಆಕ್ಟಿವ್ ಆಗಿ ರಾಜ್ಯಸಭಾ ಸಭಾಪತಿಯ ತಮ್ಮ ಕಲಾಪಗಳನ್ನು ನಿರ್ವಹಿಸಿದ್ದಾರೆ. ನಿನ್ನೆ ಒಂದೆರಡು ಮಹತ್ವಪೂರ್ಣವಾಗಿರ್ತಕ್ಕಂಥ ಘಟನೆಗಳು ನಡೆದವು. ಅದು ಪ್ರಮುಖವಾಗಿ ಅಲಹಾಬಾದ್ ಹೈಕೋರ್ಟ್ನ ನ್ಯಾಯಮೂರ್ತಿಯವರ ವಿರುದ್ಧ ಇರತಕ್ಕಂಥ ಒಂದು ಜಡ್ಜಸ್ ಎನ್ಕ್ವೈರಿ ಆಕ್ಟ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಸಂಸದರು ಅನುಮತಿ ಕೋರಿ ಎರಡೂ ಸದನಗಳ ಸಭಾಪತಿಗಳಿಗೆ ಆ ಪತ್ರವನ್ನು ಸಲ್ಲಿಸಬೇಕಾಗತ್ತೆ. ನಿನ್ನೆ ವಿಪಕ್ಷಗಳ ನಾಯಕರು ರಾಹುಲ್ ಗಾಂಧಿ ಲೋಕಸಭೆಯಲ್ಲಿ ಸೈನ್ ಹಾಕಿದ್ರು, ಮಲ್ಲಿಕಾರ್ಜುನ್ ಖರ್ಗೆ ಸೈನ್ ಹಾಕಿದ್ರು. ಆ ಸಂದರ್ಭದಲ್ಲಿ ಜಗದೀಪ್ ಧನ್ಕರ್ ಅವರಿಗೆ ಆ ಅನುಮತಿಯನ್ನು ಕೋರಿ ಪತ್ರವನ್ನು ಕೂಡ ಸಲ್ಲಿಸಲಾಗಿತ್ತು. ಅದನ್ನು ಅವರು ಅಕ್ಸೆಪ್ಟ್ ಕೂಡ ಮಾಡಿದ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಸರ್ಕಾರ ಒಪ್ಪದೇ ಇದ್ದಾಗಲೂ ಕೂಡ ಮಾತಿಗೆ ಹೆಚ್ಚು ಅವಕಾಶವನ್ನು ಕೊಟ್ಟರು ಅಂತಕ್ಕಂಥದ್ದು ಕೂಡ ಅಸಮಾಧಾನಕ್ಕೆ ಕಾರಣ ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. ಮಧ್ಯಾಹ್ನ 12:30ಕ್ಕೆ ರಾಜ್ಯಸಭೆಯ ನಾಯಕ JP Nadda ಮತ್ತು Parliamentary affairs minister Kiren Rijiju 12:30ಕ್ಕೆ business advisory ಕಮಿಟಿಯಲ್ಲಿ ಭಾಗವಹಿಸಿದ್ರು. ಆದರೆ 4:30ರ ಬಿಸ್ನೆಸ್ ಅಡ್ವೈಸರಿ ಕಮಿಟಿ ಸಭೆಗೆ ಬರಲಿಲ್ಲ. ಅದಕ್ಕೆ ಪ್ರಮುಖವಾಗಿರ್ತಕ್ಕಂಥ ಕಾರಣ ಸರ್ಕಾರಕ್ಕೆ ಉಪರಾಷ್ಟ್ರಪತಿಗಳ ಬಗ್ಗೆ ಇದ್ದ ಅಸಮಾಧಾನ ಅಂತಕ್ಕಂಥದ್ದನ್ನು ಕೂಡ ಹೇಳಲಾಗ್ತಾ ಇದೆ. ಒಂದು ದೂರವಾಣಿ ಕರೆ ಜಗದೀಪ್ ಧನ್ಕರ್ ಅವರಿಗೆ ಸರ್ಕಾರದ ಕಡೆಯಿಂದ ಬಂತು. ಆ ಕಾರಣದಿಂದ ಈ ಒಂದು ಕಾಂಟ್ರವರ್ಸಿ ಸ್ನೋಬಾಲ್ ಆಯಿತು ಅಂತಕ್ಕಂಥದ್ದನ್ನು ಕೂಡ ಹೇಳಲಾಗ್ತಾ ಇದೆ. ಹೀಗಾಗಿ ತಡರಾತ್ರಿ ನಿನ್ನೆ ಜಗದೀಪ್ ಧನ್ಕರ್ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಸರ್ಕಾರದ. ಯಾಕಂದ್ರೆ 6 ತಿಂಗಳ ಹಿಂದೆ ವಿಪಕ್ಷಗಳು ಜಗದೀಪ್ ಧನ್ಕರ್ ವಿರುದ್ಧ ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸಿದ್ವು. ನಿನ್ನೆ ನಡೆದಿರ್ತಕ್ಕಂಥ ಬೆಳವಣಿಗೆಗಳ ಸಂದರ್ಭದಲ್ಲಿ ಸರ್ಕಾರ ತನ್ನ ಸೀರಿಯಸ್ ಡಿಸ್ಪ್ಲೆಷರ್ ಅನ್ನ ಉಪರಾಷ್ಟ್ರಪತಿಗಳಿಗೆ ತಿಳಿಸಿದಾಗ, ನಾವು ಮುಂದಕ್ಕೆ ಹೋಗಿ ನೀವು ಈ ಕ್ರಮಗಳನ್ನು ಸರ್ಕಾರದ ಪರವಾಗಿ ನಿಲ್ಲದೆ ಹೋದರೆ ನಾವೇ ಅವಿಶ್ವಾಸ ಗೊತ್ತುವಳಿಯನ್ನು ಮಂಡಿಸ್ತೀವಿ ಅಂತಕ್ಕಂಥ ಒಂದು ಫೀಲರ್ಸ್ ಉಪರಾಷ್ಟ್ರಪತಿಗಳಿಗೆ ಹೋಯಿತು. ಆ ಕಾರಣದಿಂದ ಬೇಸತ್ತವರು ರಾಜೀನಾಮೆಯನ್ನು ನೀಡಿದ್ರ ಅಂತಕ್ಕಂಥ ಒಂದು ಪ್ರಶ್ನೆಯೂ ಕೂಡ ಇದೆ. ಇವು ಯಾರು ಈಗ ಒಂದು ಸರ್ಕಾರ ಹೇಳಬೇಕು ಅಥವಾ ಉಪರಾಷ್ಟ್ರಪತಿಗಳು ಹೇಳಬೇಕು, ಇವತ್ತಿನ ಸಂದರ್ಭದಲ್ಲಿ ಇಬ್ಬರೂ ಬಾಯಿ ಬಿಡ್ಲಿಕ್ಕಿಲ್ಲ ಅಂತಕ್ಕಂಥದ್ದು.
ಓಕೆ.
ಮೂರನೇದು ರಾಜಕೀಯ ಕಾರಣ ಶ್ವೇತಾ, ನಿತೀಶ್ ಕುಮಾರ್ ಬಿಹಾರದ ಮುಖ್ಯಮಂತ್ರಿ ಏನಾಗಿದ್ದಾರೆ, ಬಿಜೆಪಿ ಮತ್ತು JDU ನಡುವೆ ಮೈತ್ರಿಯ ಮಾತುಕತೆಗಳು ನಡಿಬೇಕಿವೆ.
ಎಸ್ ಪ್ರಶಾಂತ್, ಧನಕರ್ ರಾಜೀನಾಮೆ ಯಾಕೆ ಕೊಟ್ರು ಅನ್ನೋ ವಿಷಯ ಚರ್ಚೆ ಆಗ್ತಾ ಇರೋವಾಗ ನೆಕ್ಸ್ಟ್ ಯಾರು ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಒಂದ್ ಈಗ ನೀವು ಹೇಳ್ತಾ ಇದ್ರಿ ನಿತೀಶ್ ಕುಮಾರ್ ಅವರ ಜೊತೆ ಇನ್ನು ಈ ವಿಷಯ ಲಿಂಕ್ ಆಗ್ತಾ ಇದೆ. ಅದ್ರ ಜೊತೆಗೆ ಬರ್ತಾ ಇರೋದು ಶಶಿ ತರೂರ್. ರಾಷ್ಟ್ರವೇ ಮೊದಲು ಅಂತ ತಮ್ಮ ನಿಲುವನ್ನ ಪ್ರಕಟಿಸ್ತಾ ಉಪರಾಷ್ಟ್ರಪತಿ ಪಟ್ಟವನ್ನೇನಾದ್ರೂ ಗಿಟ್ಟಿಸ್ಕೊಳ್ಳೋ ನಿಟ್ಟಿನಲ್ಲಿ ಹೊರಟಿದಾರಾ ಅಂತ ಶಶಿ ತರೂರ್ ಹೆಸರು ಕೂಡ ಬರ್ತಾ ಇದೆ.
ಡೆಫಿನೆಟ್ಲಿ ಶ್ವೇತಾ, ಬೆಳಗ್ಗೆಯಿಂದ ಈ ಎರಡು ಹೆಸರುಗಳು ಪ್ರಮುಖವಾಗಿ ಪ್ರಸ್ತಾಪವಾಗ್ತಾ ಇವೆ. ಆದರೆ ಕಾನ್ಸ್ಟಿಟ್ಯೂಷನ್ ಪ್ರಕಾರ ರಾಷ್ಟ್ರಪತಿಗಳ ಹುದ್ದೆ 6 ತಿಂಗಳಲ್ಲಿ ನೀವು ರಾಜೀನಾಮೆಯನ್ನು ನಡೆಸಬೇಕಂತಿದೆ. ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮೂರನೇ ಇನ್ಸಿಡೆಂಟ್ ಇದು. ವಿ.ವಿ. ಗಿರಿ ರಾಷ್ಟ್ರಪತಿ ಚುನಾವಣೆಗೆ ನಿಂತಾಗ ಇಂದಿರಾ ಗಾಂಧಿ ಸಮಯದಲ್ಲಿ ರಾಜೀನಾಮೆಯನ್ನು ಕೊಟ್ಟರು ಉಪರಾಷ್ಟ್ರಪತಿ ಸ್ಥಾನಕ್ಕೆ, ರಾಷ್ಟ್ರಪತಿ ಚುನಾವಣೆಯನ್ನು ಕಂಟೆಸ್ಟ್ ಮಾಡಿದರು. ಆರ್ ವೆಂಕಟರಾಮನ್ ರಾಷ್ಟ್ರಪತಿಗಳ ಚುನಾವಣೆಗೆ ಕಂಟೆಸ್ಟ್ ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ಅವರು ಉಪರಾಷ್ಟ್ರಪತಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟರು, ರಾಷ್ಟ್ರಪತಿ ಆದರು. ಸಬ್ಸಿಕ್ವೆಂಟ್ಲಿ ರಾಷ್ಟ್ರಪತಿಗಳ ಚುನಾವಣೆಯ ನಂತರ ಉಪರಾಷ್ಟ್ರಪತಿಗಳ ಚುನಾವಣೆಯು ನಡೆಯುತ್ತೆ, ಆ ಸಂದರ್ಭದಲ್ಲಿ ನಡೀತು. ಆದರೆ ಸಂವಿಧಾನ ಹೇಳುವ ಪ್ರಕಾರ ಉಪರಾಷ್ಟ್ರಪತಿಗಳ ಚುನಾವಣೆಗೆ 6 ತಿಂಗಳ ಸಮಯ ಮಿತಿಯನ್ನು ಹಾಕಿಲ್ಲ. ಯಾಕಂದ್ರೆ ಆ ವಿ.ವಿ. ಗಿರಿ ಮತ್ತು ಆರ್ ವೆಂಕಟರಾಮನ್ ರಾಜೀನಾಮೆ ಕೊಟ್ಟಾಗ ಅವು ಟರ್ಮ್ ಎಂಡಲ್ಲಿ ಬಂದಿದ್ವು. ರಾಷ್ಟ್ರಪತಿಗಳ ಚುನಾವಣೆಗೋಸ್ಕರ ಅವರು ರಾಜೀನಾಮೆಯನ್ನು ಕೊಟ್ಟರು. ರಾಷ್ಟ್ರಪತಿ ಉಪರಾಷ್ಟ್ರಪತಿಗಳ ಚುನಾವಣೆ ಹೆಚ್ಚು ಕಡಿಮೆ ಒಂದೇ ಸಮಯದಲ್ಲಿ ನಡೆಯುತ್ತೆ. ಆದರೆ ಈಗ ಹಾಗಲ್ಲ. ಆಗಸ್ಟ್ 2027ರವರೆಗೆ ಜಗದೀಪ್ ಧನ್ಕರ್ ಅವರ ಅವಧಿ ಇತ್ತು. 2 ವರ್ಷ 1 ತಿಂಗಳು ಮುಂಚೆಯೇ ಜಗದೀಪ್ ಧನ್ಕರ್ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ರಾಜೀನಾಮೆಯ ಅಂಗೀಕಾರದ ಬಗ್ಗೆ ಅಥವಾ ಮನವೊಲಿಕೆಯ ಬಗ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಅಫಿಷಿಯಲ್ ಕಮ್ಯುನಿಕೇಶನ್ ಇಲ್ಲ. ಹೈಪೋಥೆಟಿಕಲಿ ರಾಜೀನಾಮೆಯನ್ನು ಅಂಗೀಕರಿಸಿದ್ರು ಕೂಡ ತಕ್ಷಣಕ್ಕೆ ಉಪರಾಷ್ಟ್ರಪತಿ ಸ್ಥಾನಕ್ಕೆ ಚುನಾವಣೆ ನಡೆಸಬೇಕು ಅಂತಕ್ಕಂಥದ್ದು ಕಾನ್ಸ್ಟಿಟ್ಯೂಷನ್ನಲ್ಲಿಲ್ಲ. As and when and as early as possible ಅಂತಕ್ಕಂಥದ್ದಿದೆ. ಹೀಗಾಗಿ 6 ತಿಂಗಳ ನಿಯಮ ಮಿತಿ ಇಲ್ಲ. ಪ್ರಾಕ್ಟಿಕಲಿ ಉಪರಾಷ್ಟ್ರಪತಿಗಳ ಕೆಲಸ ಏನು ಅಂತಕ್ಕಂಥದ್ದು ನೋಡಿದಾಗ ರಾಜ್ಯಸಭೆಯಲ್ಲಿ ಕಲಾಪ ನಿರ್ವಹಣೆ ಇದಿರುತ್ತೆ. ಈಗಾಗಲೇ ನಾವೀಗಷ್ಟೇ ನೋಡಿದ್ವಿ, 11 ಗಂಟೆ ಕಲಾಪ ಶುರುವಾದಾಗ ರಾಜ್ಯಸಭೆಯಲ್ಲಿ ಉಪಸಭಾಪತಿ ಹರಿವಂಶ್ ಕಲಾಪವನ್ನು ಕೂಡ ನಿರ್ವಹಿಸ್ತಾ ಇದ್ದಾರೆ. ಆದರೆ ಬಿಹಾರದ ಚುನಾವಣೆ ಕಾರಣದಿಂದ ಎರಡು ಹೆಸರುಗಳು ಫ್ಲೋಟ್ ಆಗ್ತಿವೆ. ಒಂದು ನಿತೀಶ್ ಕುಮಾರ್. ಜಗದೀಪ್ ಧನ್ಕರ್ಗೆ ಹೋಲಿಸಿದ್ರೆ ನಿತೀಶ್ ಕುಮಾರ್ ಅವರ ಆರೋಗ್ಯದ ಬಗ್ಗೆ ಅನೇಕ ಪ್ರಶ್ನೆಗಳಿವೆ. ಆದರೆ ಬಿಹಾರದ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ನಿತೀಶ್ ಕುಮಾರ್ ಅವರನ್ನ ಉಪರಾಷ್ಟ್ರಪತಿ ಸ್ಥಾನಕ್ಕೆ ತಂದು ಬಿಜೆಪಿಯಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿ ತನ್ನ ಒಬ್ಬ ಅಭ್ಯರ್ಥಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಒಂದು ಪ್ರಯತ್ನದಲ್ಲಿ ಬಿಜೆಪಿ ಇದೆ. ಯಾಕಂದರೆ ಚಿರಾಗ್ ಪಾಸ್ವಾನ್ ವರ್ಸಸ್ ನಿತೀಶ್ ಕುಮಾರ್ ನಡೀತಾ ಇದೆ. ಆ ಪ್ಯಾಚಪ್ ಮಾಡಬೇಕಾದ್ರೆ ನಿತೀಶ್ ಕುಮಾರ್ ಅವರನ್ನ ಉಪರಾಷ್ಟ್ರಪತಿಯನ್ನಾಗಿ ಮಾಡಬಹುದಾ ಅಂತಕ್ಕಂಥ ಒಂದು ಚರ್ಚೆ. ಎರಡನೇದು ಕೇರಳದ ಪೊಲಿಟಿಕಲ್ ಸರ್ಕಲ್ಸ್ನಿಂದ ಬರ್ತಾ ಇರ್ತಕ್ಕಂಥ ಸುದ್ದಿ ಏನಂದ್ರೆ, ಶಶಿ ಥರೂರ್ ಕಳೆದ ಆಪರೇಷನ್ ಸಿಂಧೂರ್ ನಂತರ ಸರ್ಕಾರದ ಬಗ್ಗೆ ವೋಕಲ್ ಆಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಪಾರ್ಟಿಯನ್ನ ಟೀಕಿಸ್ತಾ ಇದ್ದಾರೆ. ಮುಂದಿನ ವರ್ಷ ಕೇರಳದ ಚುನಾವಣೆಗಳು ಕೂಡ ಇವೆ. ಆ ಕಾರಣದಿಂದ ದಕ್ಷಿಣ ಭಾರತದ ಶಶಿ ಥರೂರ್ಗೆ ಉಪರಾಷ್ಟ್ರಪತಿಯನ್ನಾಗಿ ಮಾಡ್ತಾರಾ ಅಂತಕ್ಕಂಥದ್ದರ ಬಗ್ಗೆ ಕೂಡ ಒಂದು ಚರ್ಚೆ ಇದೆ. ಶ್ವೇತಾ, ಈ ಎರಡೂ ಪ್ರತ್ಯೇಕ ಬೆಳವಣಿಗೆಗಳು.
Okay,
ಒಂದು, ಇಡೀ ಜಡ್ಜಸ್ ಎನ್ಕ್ವೈರಿ ಆಕ್ಟ್ಗೆ ಸಂಬಂಧಪಟ್ಟಂತೆ ಉಪರಾಷ್ಟ್ರಪತಿ ಮತ್ತು ಸರ್ಕಾರದ ನಡುವೆ ಒಂದು ಕಾಂಟ್ರವರ್ಸಿ ಅಥವಾ ಒಂದು ತಿಕ್ಕಾಟ ಆಂತರಿಕವಾಗಿ ನಡೀತಾ, ಅದು ಒಂದು ಭಾಗ. ಎರಡನೇ ಭಾಗ, ಸರ್ಕಾರ ತಕ್ಷಣಕ್ಕೆ ಅವರ ರಾಜೀನಾಮೆಯನ್ನು ಅಂಗೀಕರಿಸಿ ಹೊಸ ಉಪರಾಷ್ಟ್ರಪತಿಗಳನ್ನು ತರತ್ತಾ ಅಂತಕ್ಕಂಥದ್ದು ಎರಡನೇ ಭಾಗ. ಆದರೆ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮೊದಲ ಬಾರಿ ಅನ್ಸುತ್ತೆ ಉಪರಾಷ್ಟ್ರಪತಿಗಳು ಏಕಾಏಕಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಶ್ವೇತಾ.
yes, thank you Prashant ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.